ಸೋನು ನಿಗಮ್ ಇವನಿಗೆ ಸರಿಯಾದ ಎಚ್ಚರಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡ್ತಾ ಇದೆ. ಅದು ಹೆಂಗ್ ಬಂದು ಕಾರ್ಯಕ್ರಮ ಮಾಡಿ ವಾಪಸ್ ಹೋಗ್ತಾನೆ, ನಾನು ನೋಡ್ತೀನಿ. ಕರವೇಯ ನಿಯೋಗ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ನ ಕೊಡುವ ಮುಖಾಂತರ ಒಂದು ಕೇಸ್ ದಾಖಲೆಯನ್ನ ಮಾಡಬೇಕು ಅನ್ನೋ ತೀರ್ಮಾನವನ್ನ ಮಾಡಿದ್ದೀವಿ. ಅವನ ಅಪ್ಪನಂಗ ಹಾಡುವಂತ ಗಾಯಕರು ಕನ್ನಡದಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ಸೋನು ನಿಗಮ್ ಕರ್ನಾಟಕದ ನೆಲದಲ್ಲಿ ಕಾಲಿಡಂಗಿಲ್ಲ. ಸೋನು ನಿಗಮ್ ಬೆಂಗಳೂರಿನ ಒಂದು ಖಾಸಗಿ ಕಾರ್ಯಕ್ರಮಕ್ಕೆ ಬಂದಂತ ವ್ಯಕ್ತಿ ಸಂಗೀತ ಸಂಜೆಯಲ್ಲಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಂಥ ಕನ್ನಡಿಗರು ಕನ್ನಡ ಆಡಾಡಿ ಕನ್ನಡ ಕನ್ನಡ ಅಂತ ಹೇಳಿ ಕೂಗಿದಾಗ ಸೋನು ನಿಗಮ್ ಒಂದು ಮಾತು ಹೇಳ್ತಾನೆ, ಕನ್ನಡ ಕನ್ನಡ ಅನ್ಬೇಡಿ, ಅದಕ್ಕೆ ಮೊನ್ನೆ ಕಾಶ್ಮೀರದಲ್ಲಿ ಭಯೋತ್ಪಾದಕರು ಇಪ್ಪತ್ತಾರು ಜನರನ್ನ ಕೊಂದಿದ್ದು ಅನ್ನುವ ಮಾತನ್ನ ಕನ್ನಡ ಆಡಿ ಅನ್ನೋದಕ್ಕೂ ಕಾಶ್ಮೀರದಲ್ಲಿ ನಡೆದಂಥ ಭಯೋತ್ಪಾದನೆಗೂ ಏನ್ ಸಂಬಂಧ? ಸೋನು ನಿಗಮನ್ನ ಬೆಳೆಸ್ತೋರು ಅವತ್ತು ಹಿಂದಿಯವರು ಕೈ ಬಿಟ್ಟಾಗ ಕನ್ನಡಿಗರು ಕರ್ನಾಟಕಕ್ಕೆ ಕರೆತಂದು ಕನ್ನಡ ಚಿತ್ರರಂಗದ ಮುಖಾಂತರ ನೂರಾರು ಹಾಡುಗಳನ್ನು ಹಾಡಿಸಿ ಅವ್ರನ್ನ ಬೆಳೆಸ್ತಂಥದ್ದು ಕನ್ನಡಿಗರು. ಅವರಿಗೆ ಕನ್ನಡದ ಹಾಡುಗಳು ಗೊತ್ತಿದೆ, ಕನ್ನಡದ ನೂರಾರು ಹಾಡುಗಳನ್ನು ಹಾಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಕನ್ನಡ ಹಾಡಿ ಅಂತ ಕೇಳಿದ್ದಕ್ಕೆ ಕಾಶ್ಮೀರದ ಘಟನೆಯನ್ನ ಲಿಂಕ್ ಮಾಡಿ ಕನ್ನಡಿಗರನ್ನ ಒಂದು ರೀತಿಯಲ್ಲಿ ಭಯೋತ್ಪಾದಕರ ತರ ಬಿಂಬಿಸುವಂತ ಹೇಳಿಕೆಯನ್ನ ಕೊಡ್ತಾನೆ ಅನ್ನೋದಾದ್ರೆ, ಇವರಿಗೆ ಕರ್ನಾಟಕದ ನೆಲದಲ್ಲಿ ಇಂಥವ್ರನ್ನ ಕರೆದು ತಂದು ರತ್ನ ಕಂಬಳಿ ಹಾಸಿ ನಮ್ಮ ಕನ್ನಡದ ಚಿತ್ರ ನಿರ್ಮಾಪಕರು ಅವರು ಆಡೋದು ಮುಖಾಂತರ ಕನ್ನಡದ ಉದ್ಧಾರ ಆಗುತ್ತೆ, ಕನ್ನಡದ ಸಿನಿಮಾ ಉದ್ಧಾರ ಆಗುತ್ತೆ, ಚಿತ್ರರಂಗ ಉದ್ಧಾರ ಆಗುತ್ತೆ ಅಂತ ಹೇಳಿ ಅಂಥವ್ರನ್ನೆಲ್ಲ ಕರೆದು ಇಲ್ಲಿ ಕನ್ನಡಿಗರನ್ನ ಬಯಸೋದು, ಕನ್ನಡಿಗರನ್ನ ಅವಹೇಳನಕಾರಿ ಹೇಳಿಕೆಗಳನ್ನು ಕೊಡೋದು, ಕನ್ನಡಿಗರನ್ನ ಕಾಶ್ಮೀರದ ಘಟನೆಗೆ ಹೋಲಿಕೆ ಮಾಡುವಂಥ ಸೋನು ನಿಗಮ್.